ಅಸ್ಸಲಾಮು ಅಲೈಕುಮ್, ನಮಸ್ಕಾರ ವೀಕ್ಷಕರೇ, ಎಲ್ಲ ಚೆನ್ನಾಗಿದೆ ಅನ್ಕೋತೀನಿ. ಸೊ ನಮ್ಮದೊಂದು ವಾಹನ ಉಂಟು ಮಾರಾಟಕ್ಕಾಗಿ, ಕ್ರೇಟಾ ಅಂತ. ಅದು ಮಾಡಲ್ 2023. ಗಾಡಿ ರನ್ ಆಗದೆ 30,000 ರನ್ ಆಗದೆ. ಪ್ರತಿಯೊಂದು ಸ್ಟೀಲ ಶೋರೂಮ್ದು. ರೇಟ್ ಮೆನ್ಷನ್ ಮೇಲೆ ಹೆಚ್ಚಿನ ಮಾಹಿತಿ ಪಾರ್ಟಿ ಮಾಡ್ತೀವಿ, ಮಾಹಿತಿ ಪಡ್ಕೊಳ್ಳಿ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರ 407 ಅಂತ. ಅದು ಮಾಡಲ್ 2018. ಗಾಡಿ ರನ್ ಆಗುತ್ತೆ 1,40,000 ರನ್ ಆಗಿದೆ. ನಿಯರ್ ಬೈ ಬೆಂಗಳೂರಲ್ಲಿ. ರೇಟ್ ಬಂದುಬಿಟ್ಟು ಅವರು 10 ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಹೆಚ್ಚಿನ ಮಾಹಿತಿ ಪಾರ್ಟಿ ಮಾಡ್ತೀನಿ, ಮಾಹಿತಿ ಪಡ್ಕೊಳ್ಳಿ ನೋಡಿ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರನ i20 ಅಂತ. ಅದು ಮಾಡಲ್ 2019. ಗಾಡಿ ಚೆನ್ನಾಗುಂಟು. ಅದು ಪೇಪರ್ ಎಲ್ಲ ಪ್ರತಿಯೊಂದು ಪೇಪರ್ ರನ್ನಿಂಗಲ್ಲಿ ಉಂಟು. ಹಾಗೆ ಹಿಸ್ಟ್ರಿ ಎಲ್ಲ ಶೋರೂಮ್ ಇದೆಯಾ. ರೇಟ್ ಬಂದುಬಿಟ್ಟು 5,95,000 ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ನೋಡಿ, ಗಾಡಿ ಚೆನ್ನಾಗಿ ಇಟ್ಕೊಂಡರು. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ಅಸ್ಸಲಾಮು ಅಲೈಕುಮ್, ನಮಸ್ಕಾರ.